ಆ ಫಾರ್ಮುಲಾ ಪ್ರಕಾರ ಎಲ್ಲ ಇಲ್ಲಿ ಸುರ್ತಾರ್ರಿ. ಆಮೇಲೆ ಒಬ್ರು ಏನಂತಲ್ಲ ಮೆಡಿಸಿನ್ ಸ್ವಲ್ಪ ಏನ ಸಣ್ಣ ಪ್ರಮಾಣ ಹಾಕೊಡ್ತಾರಲ್ಲ ಮೆಡಿಸಿನ್ ಗಿಡಿಸಿನ್ ಎಲ್ಲ ಅಲ್ಲಿ ಒಬ್ರು ಹಾಕ್ತಾರ್ರಿ.
ಲಿವರ್ ಟಾನಿಕ್, ಕ್ಯಾಲ್ಸಿಯಂ ಅದೆಲ್ಲ ಹಾ, ಶೇಂಗಾ ಹಿಂಡಿ.
ಲಿವರ್ ಟಾನಿಕ್ ರೀ, ಹ್ಞೂ ರೀ, ಶೇಂಗಾ ಹಿಂಡ್ರಿ. ಅದಾದ ನಂತರ ಒಂದ್ ಹತ್ತು ದಿವಸ ಬಿಟ್ಟು ಇ ಟಿ ವ್ಯಾಕ್ಸಿನ್ ಕೊಡ್ಬೇಕು. ವ್ಯಾಕ್ಸಿನ್ಗಳು ಮಾತ್ರ ಕಂಪಲ್ಸರಿ ಕೊಡ್ಲೇಬೇಕು. ಎಷ್ಟೋ ಜನ ವ್ಯಾಕ್ಸಿನ್ ಕೊಡಂಗಿಲ್ರಿ. ವ್ಯಾಕ್ಸಿನ್ ಕೊಡಲ್ದನ ಬಟ್ ಫೀಡ್ ಹಾಕೋದು, ಅದಕ್ಕೆ ನೀರ್ ಕುಡ್ಸೋದು ಅಷ್ಟ. ಫೀಡ್ ಹಾಕಿ ಅದ್ರದ್ದು ಏನ್ ಮೇಂಟೆನ್ಸ್ ಮಾಡೋದು ಅಷ್ಟೇ ರೀ. ಜಂತಿನ ಔಷಧ ಕೊಡಂಗಿಲ್ಲ, ವ್ಯಾಕ್ಸಿನ್ ಹಾಕ್ಸಂಗಿಲ್ಲ. ವ್ಯಾಕ್ಸಿನ್ ಹಾಕ್ಸೋದ್ರಿಂದ ಜಂತಿನ ಔಷಧ ಕೊಡ್ಲಿಲ್ಲ ಅಂದ್ರೆ ಮರಿ ಗ್ರೋತ್ ಬರಂಗಿಲ್ಲ. ಅಂತಲೇ ಆರ್ ಕೆಜಿ, ಏಳು ಕೆಜಿ, ಎಂಟು ಕೆಜಿ ಫೀಡ್ ತೂಕ ಬರೋವ್ರಿ. ಐವತ್ ಮರಿ, ನೂರ್ ಮರಿ ಸಾಕವ್ರಿ ಸದ್ದ ಅದಾರ್ರಿ.
ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತ ಹೇಳಿ ತಿಳ್ಕೊಂತೀನಿ. ಆ, ದೋಸ್ತರ ನೋಡ್ರಿ, ನಾನು ಇವತ್ತು ಯಾದವಾಡಕ್ಕೆ ಬಂದಿದ್ದೆ. ಇಲ್ಲಿ ಟಗರ್ ಮರಿ ಫೀಡ್ನ ಮಾರಾಟ ಮಾಡ್ತಾರೆ. ಇವರೇ ತಯಾರು ಮಾಡಿ ಆ, ಇವರೇ ಒಂದು ಆ, ಮಾರಾಟ ಮಾಡುವಂಥದ್ದು. ಇವರು ಒಂದು ಫೀಡ್ನ್ಯಾಗ ಹೆವಿ ಗ್ರೋತ್ ಇದೆ. ಆಮೇಲೆ ಈ ಕಡೆ ಮರಿ ಫೀಡ್ ಐತಿ. ಆ, ಭಾಳ ಒಂದು ಗ್ರೋತ್, ಆರು ಕೆ ಜಿ, ಎಂಟು ಕೆ ಜಿ ಗ್ರೋತ್ ಬರುತ್ತೆ ಅಂತ ಹೇಳತ್ತಾರ. ಹಾಗಾಗಿ ಆ, ಇವರೊಂದು ಪರಿಚಯ ಇವತ್ತು ನಿಮ್ಗೆ ನಾನು ಆ, ಮಾಡ್ಕೊಡತ್ತೀನಿ. ಇವರ ನೋಡ್ರಿ, ಇಲ್ಲದ್ರ ಮಲಕ ನಿಮ್ಮೊಂದು ಹೆಸರು, ನಿಮ್ದೊಂದು ಪರಿಚಯ ನಮ್ಮ ವಿವರಿಸಿ ಮಾಡ್ಕೊಡ್ರಲ್ಲ.
ನಮಸ್ಕಾರ ಎಲ್ಲರಿಗೂ. ನಮ್ಮ ಹೆಸರು ಸುರೇಶ್ ಯಲ್ಲಪ್ಪ ಕರವಣ್ಣ ಅಂತ. ಅದು ಗುಲಗಂಜಿ ಕೊಪ್ಪ, ಯಾದವಾಡ ಹತ್ರ, ಮೂಡಲಗಿ ತಾಲೂಕು, ಬೆಳಗಾವಿ ಜಿಲ್ಲೆ ರೀ. ನಮ್ದು ಹೈಟೆಕ್ ಫೀಡ್ಸ್ ಅಂತೇಳಿ ಆ, ಟಗರು ಮರಿಗೆ, ಹೋತ್ ಮರಿಗೆ ಹಾಗೂ ಬ್ರಾಯ್ಲರ್ ಕೋಳಿಗೆ ಫ್ಯಾಟ್ನಿಂಗ್ ಫೀಡ್ ಅಂತೇಳಿ ನಾವು ತಯಾರು ಮಾಡ್ತೀವಿ. ಫ್ಯಾಟ್- ಮರಿ ಕೊಬ್ಬಿಸುವಿಕೆ ಅಂದ್ರೆ ಎರಡು ತಿಂಗಳಿಗೆ ಡಬಲ್ ತೂಕ ಬರ್ಬೇಕು. ಡಬಲ್ ಪಾ ಅಂತ ಹೆಂಗಂದ್ರೆ, ಈಗ ತರುವಾಗ ಹದಿನೈದು ಕೆಜಿ ಮರಿ ಇತ್ತಪ್ಪ ಅಂದ್ರೆ ಮೂವ ಇಪ್ಪತ್ತೆಂಟರಿಂದ ಮೂವತ್ತು ಕೆಜಿ, ಒಂದು ತಿಂಗಳಿಗೆ ಆರರಿಂದ ಎಂಟು ಕೆಜಿ ತೂಕ ಬರುವಂತ ಫೀಡ್ ನಾವು ರೆಡಿ ಮಾಡ್ತೀವಿ.
ಹಾ ಹಾ ಅಂದ್ರೆ ಫಿಕ್ಸ್ ನೂರಕ್ಕೆ ನೂರು ಬರ್ತಂತ್ರಿ?
ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಸರ್. ನಮ್ಮಲ್ಲಿ ಉದಾಹರಣೆಗಳದಾವ. ನಾವು ಎಲ್ಲೆಲ್ಲಿ ಫಾರ್ಮ್ ಫೀಡ್ ಕೊಡ್ತೇವಲ್ಲ, ಅಲ್ಲಿ ಎಂಟರಿಂದ ಆರರಿಂದ ಎಂಟು ಕೆಜಿ ತೂಕ ಬರುವಂತ ಫಾರ್ಮರ್ಸ್ ಅದಾರ್ರಿ. ಆದ್ರೆ ಏನ್ ಎಂಟು ಕೆಜಿ ಬರೋರು ಎಂಟು ಕೆಜಿ, ಹತ್ತು ಕೆಜಿ ಬರ್ತಾವ ಅಂತ ಹೇಳ್ತಾರಲ್ಲ, ಅವ್ರು ಐದ ಹತ್ತು ಮರಿ ಮಾರೋ ಬರ್ಬೋದ್ರಿ. ಅದಂತಲೇ ಆರ್ ಕೆಜಿ, ಏಳು ಕೆಜಿ, ಎಂಟು ಕೆಜಿ ಫೀಡ್ ತೂಕ ಬರೋವ್ರಿ. ಐವತ್ ಮರಿ, ನೂರ್ ಮರಿ ಸಾಕವ್ರಿ ಸದ್ದ ಅದಾರ್ರಿ. ಬಟ್ ನಾವು ಫೀಡ್ ಕೊಡೋರು ಏನತ್ತಲ್ಲ, ಆರರಿಂದ ಎಂಟು ಕೆಜಿ ಬರೋ ತೂಕ ಬರೋಂತ ಅದಾರ್ರಿ. ಅವ್ರ ಏನ್ ಮಾಡ್ಬಿಡ್ತಾರ್ರಿ, ಹದ್ನಾಲ್ಕು ಹದಿನೈದು ಕೆಜಿ ಮರಿ ಇರ್ತಕ್ಕಂಥ ಮರಿ ತಗೊಂಡ್ಬರ್ತಾರ್ರಿ. ತಗೊಂಬಂದ ಆ, ನಮ್ ಫೀಡ್ ಹಾಕಕ್ ಸ್ಟಾರ್ಟ್ ಮಾಡ್ರಪ್ಪ ಅಂತಂದ್ರ ಒಂದ್ ಒಂದೂವರೆ ಎರಡು ತಿಂಗಳಿಗೆ ಎರಡು ತಿಂಗಳಿಗೆ ಅವ್ರು ಮಾರಾಟಕ್ಕೆ ತೆಗಿಯೋ, ಮಾರಾಟ ಕೊಡೋ, ಮಾರಾಟ ಕೊಡೋ ಟೈಮ್ ಕನ್ಬಿಡ್ದ ಎಂಟರಿಂದ ಆರ್ ಕೆಜಿ ಪ್ರತಿ ತಿಂಗಳಿಗೆ ಬಂದು ಮೂ ಇಪ್ಪತ್ತೆಂಟರಿಂದ ಮೂವತ್ತು ಕೆಜಿ ತೂಕ ಮಾಡಿ ಮರಿ ಮಾರ್ತಾರ್ರಿ ಅವ್ರು.
ಅಂದ್ರ ಈಗ ನೀವು ಹೇಳಿದ್ರಿ ಐವತ್ತು ಕೆ ಜಾಸ್ತಿ ಮರಿದ್ವಪ್ಪ ಅಂತಂದ್ರ ಆ, ಹತ್ತು ಕೆಜಿ ಹಿಂಗ್ ಬರಲ್ಲ ತೂಕ ಅಂತಾರೆ, ಹೌದಲ್ರಿ?
ಹೌದೌದು.
ಈಗ ಎಂಟ ಎಂಟ ಮರಿ ಹತ್ತು ಮರಿ ಇದ್ರ ಅವು ಯಾಕೆ ತೂಕ ಬರ್ತಾವ ಜಾಸ್ತಿ?
ಅವು ಮೇಂಟೆನೆನ್ಸ್ ಹಂಗ ಮಾಡ್ತಾರ ಸರ್ ಅವ್ರು. ಮೇಂಟೆನೆನ್ಸ್ ಹೆಂಗ್ ಮಾಡ್ತಾರಂದ್ರಿ, ಎಲ್ಲಾರ್ಗೂ ಎಲ್ಲಾರ್ಗೂ ಮಳಿ ಹಾಕತ್ತಾರ, ಎಲ್ಲಾರು ಬೆಳಿ ಬರಂಗಿಲ್ರಿ. ಹಂಗಂತೇಳಿ ಎಲ್ಲಾರು ಮರಿ ಮೇಯ್ಸ್ತಾರ, ಎಲ್ಲಾರು ತೂಕ ಬರಂಗಿಲ್ರಿ. ಒಬ್ಬೊಬ್ಬರದ್ದು ಒಂದೊಂದ್ ತರ ಮೆಥಡ್ ಇರ್ತೈತಿ.
ಹ್ಮ್
ಕೆಲವೊಬ್ರು ಏನ್ ಮಿಸ್ಟೇಕ್ ಮಾಡ್ತಾರಂದ್ರಿ, ಮರಿ ತಗೊಂಡ್ ಬರ್ತಾರ್ರಿ. ತಗೊಂಡ್ ಬಂದ ತಕ್ಷಣ ಇನ್ನು ಮರಿ ಮನಿಗ್ ಹೋಗಿರಂಗಿಲ್ಲ, ಅಣ್ಣ ಪೀಡ್ ಕಳ್ಸಣ ಪೀಡ್ ಕಳ್ಸಣ ಅಂತ ಫೋನ್ ಮಾಡ್ತಾರ್ರಿ.
ಹ್ಮ್
ಅವೆಲ್ಲ ಹಂಗೆಲ್ಲ ಮಾಡಬಾರ್ದ್ರಿ. ಅದ್ರದೇ ಆದ ಒಂದು ಪದ್ಧತಿ ಐತಿ.
ಹ್ಮ್ ಹ್ಮ್
ಏನ ಮಾಡ್ರು ಸಿಸ್ಟಮೆಟಿಕ್ ಆಗಿ ಪರ್ಫೆಕ್ಟ್ ಆಗಿ ಮರಿ ಮೇಯಿಸ್ಬೇಕ್ರಿ.
ಹ್ಮ್ ಹ್ಮ್
ಈಗ ಮರಿ ಎಲ್ಲಾರು ಮೇಯಿಸ್ತಾರಂದ್ರೆ ಎಲ್ಲರಿಗೂ ಒಂದೇ ತರ ತೂಕ ಬರಕ್ ಸಾಧ್ಯ ಇಲ್ರಿ. ಯಾಕಂದ್ರೆ ಅವರು ಮೇಂಟೆನೆನ್ಸ್ ಮೇಲೆ ಹೋಗತ್ರಿ. ಫಸ್ಟ್ ಮರಿ ತಂದಾಗ ಫಸ್ಟ್ನೇ ದಿವಸ ಅವಕ್ ಮರಿ ತಂದ ಮೇಲತ್ತ ಅವಕ್ಕೆ ಇಳಿಸಿ ಸ್ವಲ್ಪ ಬೆಲ್ಲದ ನೀರ, ಗ್ಲುಕೋಸ್ ಪೌಡರ್ ಎಲ್ಲ ಹಾಕಿ ಕುಡಿಸಿ ಒಂದಿನ ಅವಕ್ಕೆ ರೆಸ್ಟ್ ಮಾಡಕ್ ಬಿಟ್ಟು, ಯಾಕಂದ್ರೆ ದಂದಿರ್ತಾವ ಮರಿ ತಂದ ಮರಿ ತಂದಾಗ ಏನ್ ದಂದಿರ್ತಾವ, ಫಸ್ಟ್ ಬೆಲ್ಲದ ನೀರು ಗ್ಲುಕೋಸ್ ಪೌಡರ್ ಕೊಟ್ಟು ಒಂದ್ ದಿವಸ ಅವಕ್ಕೆ ವೇಟ್ ಮಾಡಿಸಿ ಮಾರನೇ ದಿವಸ ಅವಕ್ಕೆ ಸ್ವಲ್ಪ ಜಂತಿನ ಔಷಧ ಹಾಕ್ಬೇಕ್ರಿ. ಮತ್ತೆ ನಮ್ಮಲ್ಲಿ ರೈತರು ತಪ್ಪು ಫಸ್ಟ್ ಮಾಡೋ ಮಿಸ್ಟೇಕ್ ಅನ್ನ ಜಂತಿನ ಔಷಧ ಕೊಡಂಗಿಲ್ರಿ. ನೀವು ಯಾವ್ದೇ ಫೀಡ್ ಹಾಕ್ರಿ, ನಮ್ದ ಫೀಡ್ ಹಾಕ್ರಿ, ಯಾವ್ದೋ ಬೇರೆ ಫೀಡ್ ಹಾಕ್ರಿ, ಜಂತಿನ ಔಷಧ ಕೊಡೋಕ್ಕಿಂತ ಮುಂಚೆ ಯಾವ ಫೀಡುನು ಹಾಕಕ್ ಹೋಗ್ಬೇಡ್ರಿ.
ಹ್ಮ್ ಹ್ಮ್
ಹಾಕಿದ್ರು ವೇಸ್ಟ್.
ಹ್ಮ್ ಹ್ಮ್
ಯಾಕಂದ್ರೆ ನಮ್ ಹಿರಿಯರು ನಮಗ್ ಗೊತ್ತೈತಿ. ನಮ್ ಹಿರಿಯರ್ ಏನಂತಿದ್ರು ಮೊದಲ, ಏ ಆ, ಜಂತಿನ ಔಷಧ ಇವೇನ್ ಮೇ ಹಚ್ಚೋಲ್ ನೋಡಪ್ಪ, ಜಂತ ಜಂತಿ ಆಗ್ಯಾವ ನೋಡ್ಲಿ ಹುಡುಗ ನಿನಗ, ಬರೀ ಹೊಟ್ಟೆ ಉಬ್ಬೈತಿ ಅಂತಿರ್ತಾರ. ಯಾಕತ್ತಾರಪ್ಪ ಅಂತಾರ, ಜಂತ್ ಇತ್ತಪ್ಪ ಅಂತಾರ ಜಂತಿನಾಗ ಎಲ್ಲ ಹೋಗಿರ್ತೈತೆ. ನಾವು ಕೊಡ್ತಕ್ಕಂತ ಆಹಾರ ಅದಕ್ಕೆ ಮರಿಗೆ ಯೂಟಿಲೈಸ್ ಮಾಡ್ಕೊಳಂಗಿಲ್ಲ. ಸರಿಯಾಗಿ ಅದು ಯೂಟಿಲೈಸ್ ಆಗ್ಲಿಲ್ಲಪ್ಪ ಅಂತಂದ್ರೆ ಏನತ್ಲ ಅದು ಗ್ರೋತ್ ಬರಂಗಿಲ್ಲ, ತೂಕ ಬರಂಗಿಲ್ಲ, ಮಾಂಸ ಅಭಿವೃದ್ಧಿ ಆಗಂಗಿಲ್ಲ.
ಹ್ಮ್ ಹ್ಮ್
ಹಿಂಗಾಗಿ ಮೊದಲು ಏನತ್ತಲ್ಲ, ಮರಿ ತಂದ್ಮೇಲೆ ಅದಕ್ಕೆ ಒಂದ್ ದಿವ್ಸ ರೆಸ್ಟ್ ಮಾಡಕ್ ಬಿಟ್ಟ ಅದಕ್ಕೆ ಗ್ಲುಕೋಸ್ ಪೌಡರ್ ಬೆಲ್ಲದ ನೀರ ಕೊಟ್ಟು ಮಾರನೇ ದಿವ್ಸ ಒಂದ್ ಬಿಟ್ಟು ಬಿಟ್ಟು ಮ- ಮಳ ಮಾರನೇ ದಿವ್ಸ ಅಂದ್ರೆ ಎರಡನೇ ದಿವ್ಸಕ್ಕೆ ಏನತ್ತಲ್ಲ ಕಂಪಲ್ಸರಿ ಜಂತಿನ ಔಷಧ ಕೊಡ್ಬೇಕು. ಜಂತಿನ ಔಷಧ ಕೊಟ್ಟು ಒಂದು ಮೂರ್ ತಾಸ ನೀರ್ ಕೊಡಬಾರ್ದು, ಅದಕ್ಕೇನು ತಿನ್ನಾಕ್ ಕೊಡಬಾರ್ದು. ಮೂರ್ ತಾಸಿನ ನಂತರ ನೀವು ಸ್ವಲ್ಪ ಅದ ಮರಿ ಉಚ್ಕೋತಿರ್ತಾರ. ಉಚ್ಕೊಳಕೈತಂದ್ರ ಕೆಲವೊಬ್ಬರಲ್ಲಿ ಏನ್ ಮಾಡ್ತಾರ, ಮರಿ ಉಚ್ಕೋಕತ್ತೈತ್ರಿ ಏನ್ ಮಾಡ್ಬೇಕ್ರಿ ಇದಕ್ಕ ಗುಳಿಗೆ ಹಾಕೊಂಡ್ರಿ ಇರ್ತಾರ. ಅದು ಉಚ್ಕೊಲ್ಲ, ಅದ ಉಚ್ಕೊಂದಟ್ ಮರಿ ಚಲೋ, ಉಚ್ಕೊಂದಟ್ಟ ಅದಕ್ಕೆ ಹೊಟ್ಟೆ ಸ್ವಚ್ಛ ಆಗಿರ್ತೈತಿ. ಅದೊಂದ್ ದಿವ್ಸ ಬಿಟ್ಟ ನೀವು ಮೂರನೇ ದಿವ್ಸಕ್ಕೆ ಏನತ್ಲ ನೀವು ಫೀಡ್ಸ್ ಕೊಡಕ್ ಸ್ಟಾರ್ಟ್ ಮಾಡ್ಬೋದು. ಫೀಡ್ ಕೊಟ್ರ ಫಸ್ಟಿಗೆ ಸ್ಟಾರ್ಟಿಂಗ್ ದಾಗ ಏನತ್ಲ ಬಾಳ್ ಕೊಡಬಾರ್ದು, ಪ್ರಮಾಣ ಕಡಿಮೆ. ಈಗ ನೀವು ಕೆಲವೊಬ್ರು ನಮ್ಮ ಫೀಡ್ ಒಂದ್ ಮೂವತ್ ಪರ್ಸೆಂಟ್, ಗೊಂಜಾಳ ಒಂದ್ ಮೂವತ್ ಪರ್ಸೆಂಟ್ ಅವ್ರ ತಕ್ಕ ಅವ್ರಲ್ಲಿ ಸ್ಥಳೀಯವಾಗಿ ಸಿಗ್ತಕ್ಕಂತ ಯಾವ್ದು ಆ, ಕಡಿಮೆ ರೇಟ್ನಾಗ ಸಿಗಲ್ಲ ಅದನ್ನ ಗೊಂಜಾಳ ಆಗಲಿ ಸಜ್ಜೆ ಆಗಲಿ ಗೋಧಿ ಏನೇನ್ ಸಿಗತ್ತಲ್ಲ ಅದನ್ನ ಹಾಕ್ತಿರ್ತಾರ. ಅದ್ರ ಜೊತೆ ನಮ್ಮ ಫೀಡ್ ಒಂದ್ ನಲವತ್ತು ಪರ್ಸೆಂಟ್ ಮೂವತ್ ಪರ್ಸೆಂಟ್ ಹಾಕೊಂಡು ಸ್ಟಾರ್ಟಿಂಗ್ ದಾಗ ನಮ್ದು ಮರಿಗೆ ಹದಿನೈದು ಕೆಜಿ ಮರಿ ಇತ್ತಪ್ಪ ಅಂತಂದ್ರ ಈಗ ಒಂದ್ ನೂರ ಐವತ್ತು ಗ್ರಾಮ್ ಹಾಕ್ಬೇಕಾಗಿರುತ್ತೆ ಫಸ್ಟ್ ಡೇ. ನೂರ ಐವತ್ತು ಗ್ರಾಮ್ ಹಾಕಿದಾಗ ಏನ ಹಾಕ್ಬೇಕಾಗಿರ್ತದೆ, ನಮ್ದೊಂದು ಐವತ್ತು ಗ್ರಾಮ್ ಅಟ್ಟ ಮಿಕ್ಸ್ ಮಾಡೋದು. ಐವತ್ತು ಗ್ರಾಮ್ ಮಿಕ್ಸ್ ಮಾಡಿ ಇನ್ನು ನೂರು ಗ್ರಾಮ್ ನೀವು ಸ್ಥಳೀಯ ಸಿಗ್ತಕ್ಕಂಥ ಕಡಿಮೆ ರೇಟಿಗೆ ಸಿಗ್ತಂತ ಫೀಡ್ ಮಿಕ್ಸ್ ಮಾಡಿ ಒಂದು ನೂರ ಐವತ್ತು ಗ್ರಾಮ್ ಫಸ್ಟ್ ಮೊದಲ ಡೇ ಒನ್ ಇಂದ ಶುರು ಮಾಡಿರಪ್ಪ ಅಂತಂದ್ರ ನಿಮಗೆ ಹದಿನೈದು ದಿವಸದ ಮಟ ಎಲ್ಲ ಕರೆಕ್ಟ್ ಆಗಿ ಮೇಂಟೆನೆನ್ಸ್ ಮಾಡ್ಬೇಕ.
ಪಿ ಪಿ ಇದನ್ನ ಕೊಡ್ಬೇಕು, ವ್ಯಾಕ್ಸಿನ್ ಕೊಡ್ಬೇಕಾಕತಿ. ಅದಾದ ನಂತರ ಒಂದ್ ಹತ್ತು ದಿವಸ ಬಿಟ್ಟು ಇ ಟಿ ವ್ಯಾಕ್ಸಿನ್ ಕೊಡ್ಬೇಕು. ವ್ಯಾಕ್ಸಿನ್ಗಳು ಮಾತ್ರ ಕಂಪಲ್ಸರಿ ಕೊಡ್ಲೇಬೇಕು. ಎಷ್ಟೋ ಜನ ವ್ಯಾಕ್ಸಿನ್ ಕೊಡಂಗಿಲ್ಲ. ವ್ಯಾಕ್ಸಿನ್ ಕೊಡಲ್ದನ ಬಟ್ ಫೀಡ್ ಹಾಕೋದು, ಅದಕ್ಕೆ ನೀರ್ ಕುಡ್ಸೋದು ಅಷ್ಟ. ಫೀಡ್ ಹಾಕಿ ಅದ್ರದ್ದು ಏನ್ ಮೇಂಟೆನ್ಸ್ ಮಾಡೋದು ಅಷ್ಟೇ ರೀ. ಜಂತಿನ ಔಷಧ ಕೊಡಂಗಿಲ್ಲ, ವ್ಯಾಕ್ಸಿನ್ ಹಾಕ್ಸಂಗಿಲ್ಲ. ವ್ಯಾಕ್ಸಿನ್ ಹಾಕ್ಸೋದ್ರಿಂದ ಜಂತಿನ ಔಷಧ ಕೊಡ್ಲಿಲ್ಲ ಅಂದ್ರೆ ಮರಿ ಗ್ರೋತ್ ಬರಂಗಿಲ್ಲ. ನೀವು ಯಾವ್ದೋ ಫೀಡ್ ಹಾಕೋರಿ, ಮರಿ ಕಂಪಲ್ಸರಿ ಗ್ರೋತ್ ಬರ್ಬೇಕು, ಅವ್ರು ಬಾಡಿ ವೇಟ್ ಆಗ್ಬೇಕು.
ಹ್ಮ್ ಹ್ಮ್
ನಿಮ್ಗ ಎರಡು ತಿಂಗಳಿಗೆ ಮರಿ ಡಬಲ್ ತೂಕ ಬರ್ಬೇಕಪ್ಪ ಅಂತಂದ್ರೆ ಕಂಪಲ್ಸರಿ ನೀವು ಜಂತಿನ ಔಷಧ ಕೊಟ್ಬಿಟ್ಟು ಆಮೇಲೆ ಹತ್ತು ದಿವ್ಸನ್ಯಾಗ ಅಂದ್ರ ಏನತ್ಲ ನೀವು ವ್ಯಾಕ್ಸಿನೇಷನ್ ಎರಡು ವ್ಯಾಕ್ಸಿನ್ ಕೊಡ್ಲೇಬೇಕು.
ಹ್ಮ್ ಹ್ಮ್
ಕೊಟ್ಟು ಆಮೇಲೆ ಏನತ್ಲ ನೀವು ಫೀಡ್ ಹಾಕೊಂಡು ಇದನ್ನ ಮಾಡಿ ಕರೆಕ್ಟಾಗಿ ಮೇಂಟೆನೆನ್ಸ್ ಮಾಡ್ರೆ ನೀವು ಆ, ಒಂದೂವರೆ ತಿಂಗಳಿಗೆ ನಲವತ್ತೈದು ದಿವಸಕ್ಕೆ ಕಂಪಲ್ಸರಿ ಏನತ್ಲ ಎರಡ್ನೂರ ಐವತ್ತು ಗ್ರಾಮ್ ಒಂದು ಮರಿ ಫೀಡ್ ಬೀಳ್ಬೇಕು.
ನಿಮ್ಮದು?
ಹಾ, ಎರಡ್ನೂರ ಐವತ್ತು ಗ್ರಾಮ್ ಮರಿ ಫೀಡ್ ಬಿತ್ತಪ್ಪ ಅಂತಾರೆ ಏನತ್ಲ ನಿಮ್ಗೆ ಕಂಪಲ್ಸರಿ ಏನತ್ಲ ಇಪ್ಪ ಹದಿನೈದು ಕೆಜಿ ಹದಿನಾರು ಕೆಜಿ ಮರಿ ನೀವು ತಂದಿದ್ರಿಪ್ಪ ಅಂದ್ರೆ ಎರಡನೇ ತಿಂಗ್ ಎರಡು ತಿಂಗಳಿಗೆ ನೀವು ಮಾರು ಹೊತ್ತಿಗೆ ಅಂದ್ರೆ ಮೂವತ್ ಮೂವತ್ತೆರಡು ಕೆಜಿ ತೂಕ ಕಂಪಲ್ಸರಿ ಬರ್ತೈತಿ.
ಅಂದ್ರ ಆ, ನಿಮ್ಮದು ಅಷ್ಟೇ ಫೀಡ್ನ ಎರಡ್ ನೂರ ಐವತ್ತು ಗ್ರಾಮ್ ಹಾಕ್ಬೇಕಾ ಅಥವಾ ನಮ್ಮ ಒಂದು ಫೀ- ಅಂದ್ರ ಗೋಧಿ ಗೊಂಜಾಳ ಇದ್ರ?
ಇಲ್ಲ ಸರ, ನಿಮ್ಮದು ಏನು ನಿಮ್ಮ ನೀವು ಏನ್ ಮಿಕ್ಸ್ ಮಾಡ್ತಿರಲ್ಲ ಅದು ಫೀಡ್ ಎರಡ್ನೂರ ಐವತ್ತು ಗ್ರಾಮದಿಂದ ಮುನ್ನೂರು ಗ್ರಾಮ್ ಮಟ್ಟ ಫೀಡ್ ನೀವು ಕೊಡ್ಬೇಕು ಒಂದು ಹೊತ್ತಿಗೆ, ಒನ್ ಟೈಮಿಗೆ ರೀ.
ಹಾ, ಒನ್ ಟೈಮಿಗೆ. ಎರಡು ಹೊತ್ತಂದ್ರೆ ಆರ್ನೂರು ಗ್ರಾಮ್, ಐನೂರು ಗ್ರಾಮ್.
ಎರಡ್ನೂರ ಹೊತ್ತಿನ ಆರ್ನೂರು ಗ್ರಾಮ್, ಐದ್ನೂರಿಂದ ಆರ್ನೂರು ಗ್ರಾಮ್.
ಹ್ಮ್ ಹ್ಮ್
ಐದ್ನೂರು ಗ್ರಾಮ್ ಕೊಟ್ರೆ ಸಾಕು. ಎರಡ್ನೂರ ಐವತ್ತು ಎರಡ್ನೂರ ಐವತ್ತು ಒಂದ್ ಒಂದ್ ದಿವ್ಸಕ್ಕೆ ಅಂತಲೇ ಎರಡ್ನೂರ ಐದ್ನೂರು ಗ್ರಾಮ್ ಅರ್ಧ ಕೆಜಿ ಫೀಡ್ ಕೊಟ್ರೆ ಸರಿ ಹೋಗ್ತೈತ್ರಿ.
ಹ್ಮ್ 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 ಈ ಫೀಡ್ ಹಾಕೋದ್ರಿಂದ ಲಿವರ್ ಟಾನಿಕ್ ಹಾಕ್ಬೇಕ್ರಿ, ಹಾಕ್ಬಾರ್ದ?
ಲಿವರ್ ಟಾನಿಕ್ ಹಾಕೋಬಹುದು ನೀವು. ಏನ್ ನಮ್ಮಲ್ಲಿ ಏನಿರ್ತಂದ್ರೆ ನಾವು ಆಲ್ರೆಡಿ ಮೆಡಿಸಿನ್ ಯೂಸ್ ಮಾಡಿರ್ತೀವಿ.
ಹ್ಮ್
ಅದಕ್ಕೆ ಬಾಡಿ ಗ್ರೋತ್ ಅಷ್ಟೇ ಅಲ್ಲ, ಅದಕ್ಕೆ ಮತ್ತೆ ಏನ್ ಸಣ್ಣ ಪುಟ್ಟ ಜಡ್ ಜಾಪತ್ರೆಗಳು ಬರ್ತಿರ್ತಾವ, ಹೊಟ್ಟೆ ಬಾಸೋದು, ಡೈಜೆಷನ್ ಕರೆಕ್ಟ್ ಆಗಿ ಆಗ್ಬೇಕು.
ಹ್ಮ್ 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 ಹ್ಮ್
ಆಮೇಲೆ ಬಾಡಿ ಗ್ರೋತ್ ಆಗ್ಬೇಕಾದ್ರೆ ಅವು ಕಳ್ಳು ಕಳ್ಳುಗಳು ಕರೆಕ್ಟ್ ಆಗಿ ಮೇಂಟೆನ್ಸ್ ಕೆಲಸ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಅವು ಯಾವುದೇ ಸಣ್ಣ ಸಿಂಪ್ಟಮ್ಸ್ ಬರ್ದಾರ್ದಂಗ ನಾವು ಆಲ್ರೆಡಿ ಮೆಡಿಸಿನ್ ಯೂಸ್ ಮಾಡಿರ್ತೀವಿ.
ಹ್ಮ್ ಹ್ಮ್
ಆದರೂ ಕೂಡ ವ್ಯಾಕ್ಸಿನ್ ಹಾಕಿರ, ಈಗ ಕೆಲವೊಂದ್ಸಲ ವ್ಯಾಕ್ಸಿನ್ ಹಾಕಿದ್ರೆ ಜಡ್ ಬರಂಗಿಲ್ಲ ಅಂತ ಹೇಳಕ್ ಆಗಲ್ಲ. ಜಡ್ ಬರೋದನ್ನ ಅದಕ್ಕ ಸ್ವಲ್ಪ ಕಡಿಮೆ ಪ್ರಮಾಣದಾಗ ಇಫೆಕ್ಟ್ ಆಕೈತಿ ವ್ಯಾಕ್ಸಿನ್ ಹಾಕೋದ್ರಿಂದ. ಅದೇ ತರ ನಮ್ಮ ಫೀಡ್ ಏನಲ್ಲ, ಜಡ್ ಅದಕ್ಕೆ ಏನು ಮುಂದೆ ಬರಬಾರ್ದು, ಹೊಟ್ಟೆ ಬಾಸ್ಬಾರ್ದು, ಡೈಜೆಷನ್ ಕರೆಕ್ಟ್ ಆಗಿ ಆಗ್ಬೇಕು ಅನ್ನೋಂಗ ನಾವು ಮೆಡಿಸಿನ್ ಯೂಸ್ ಮಾಡಿದ್ರು ಕೂಡ ಸ್ವಲ್ಪ ಕಡಿಮೆ ಪ್ರಮಾಣದಾಗ ಎಲ್ಲೋ ಒಂದ್ ಸ್ವಲ್ಪ ನಿಮ್ಗೆ ಮರಿಗಳಿಗೆ ಜಡ್ ಜಾಪತ್ರೆಗಳು ಬಂದ್ರು ನೀವೇನತ್ಲೆ ಮೆಡಿಸಿನ್ ಹಾಕಿ ನೀವು ಟ್ರೀಟ್ಮೆಂಟ್ ಮಾಡ್ಕೋಬಹುದು.
ಹ್ಮ್ ಹ್ಮ್
ಹ್ಮ್
ಮಾಡ್ಬೋದು. ಈಗ ನೀವು ತಯಾರು ಮಾಡೋ ಮಷಿನ್ ಇದೆ ಅನ್ರಿ?
ಹಾ, ಇದೆ ಸರ್.
ಹಾ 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 ಈ ಮಷಿನ್ ಒಳಗ ಮಾಡ್ತಾರೆ.
ಹಾ, ಇದೆ.
ಇದೇನ್ ಏನ್ರಿ ಇದು?
ಈ ಮಷಿನ್ ಒಳಗೆ ಎಲ್ಲ ರೀ.
ಇವೇನ್ರಿ ಇವು?
ಇವು ಗೊಂಜಾಳ ಸರ್ ಇದೆಲ್ಲ.
ಗೊಂಜಾಳ ರೀ ಇದು ರೀ?
ಹಾ, ಇದು ಗೊಂಜಾಳ್ರಿ, ಇವು ಗೊಂಜಾಳ್ರಿ.
ಹಾ ಹಾ
ನಮ್ದು ಮಟೀರಿಯಲ್ ಎಲ್ಲ ಆಚೆ ಕಡೆ ಎರಡು ರೂಮ್ ಇರ್ತಾವ್ರ ಆ ಕಡೆ.
ಹಾ ಹೊರಗಿಟ್ಟಿರ್ತೀರೇನ್ರಿ?
ಹಾ, ಹೊರಗೆ ಇಟ್ಟಿರ್ತಾವ್ರಿ.
ಹ್ಮ್ ಹ್ಮ್ ಹ್ಮ್
ಹಾ, ಮುಂದೆ ಅದು ಮಷಿನ್ ಏನಿರ್ತಲ್ಲ, ಅದು ಪೆನ್ಸಿಲ್ ಇಂದ ಇದೆ.
ಹ್ಮ್ ಹ್ಮ್ ಪೆನ್ಸಿಲ್ ಮಾಡಿದ್ರಿ ಇದ್ರಾಗ?
ಪೆನ್ಸಿಲ್ದು ತಯಾರು ಮಾಡ್ತಿದ್ವಿ ಸರ್ ನಾವು. ಪೆಲೆಟ್ ಇಲ್ರಿ, ಪೆಲೆಟ್ ಮಾಡ್ತಿದ್ರಿ, ಆ ಮಷಿನ್ ಮಾಡ್ತೀವಿ.
ಹಾ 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 ಇದೇ ಅಂತಲ್ಲಿ ಫೀಡ್ ರೆಡಿ ಮಾಡೋದು.
ಅದು ಕೂಡ ಐತ್ರಿ ಈಗ. ಹಾ ಹಾ, ಫೀಡ್ ರೆಡಿ ಮಾಡೋದು.
ಹ್ಮ್ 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 ಇದ್ರ ತೂಕ ಮಾಡ್ತೀರಿ?
ಹಾ, ತೂಕ ಮಾಡುದು ಸ್ಕೇಲ್ ರೀ.
ಹಾ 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 ಹ್ಮ್ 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 ಎಷ್ಟು ಜನ ಕೆಲಸ ಮಾಡ್ತಾರೆ ಸರ್ ಈಗ ನಿಮ್ಮ ಈ ನಿಮ್ಮೊಂದು ಈ ಒಂದು ಆ, ಗಿರಣಿ ಒಳಗೆ ನಾಲ್ಕು ಜನ.
ನಾಲ್ಕು ಜನ ಅದಾರ ಸರ್ ಇಲ್ಲಿ. ಇಲ್ಲಿ ಒಬ್ರು ಆ, ತೂಕ ಮಾಡಿ ಇಲ್ಲಿ ಫಾರ್ಮುಲಾ ಇರ್ತದೆ, ಒಂದು ಫಾರ್ಮುಲಾ ರೀ, ನಾ ಹೇಳ್ತೇನ್ರಿ. ಆ ಫಾರ್ಮುಲಾ ಪ್ರಕಾರ ಎಲ್ಲ ಇಲ್ಲಿ ಸುರ್ತಾರ್ರಿ. ಆಮೇಲೆ ಒಬ್ರು ಏನಂತಲ್ಲ ಮೆಡಿಸಿನ್ ಸ್ವಲ್ಪ ಏನ ಸಣ್ಣ ಪ್ರಮಾಣ ಹಾಕೊಡ್ತಾರಲ್ಲ ಮೆಡಿಸಿನ್ ಗಿಡಿಸಿನ್ ಎಲ್ಲ, ಅಲ್ಲಿ ಒಬ್ರು ಹಾಕ್ತಾರ್ರಿ.
ಲಿವರ್ ಟಾನಿಕ್, ಕ್ಯಾಲ್ಸಿಯಂ ಅದೆಲ್ಲ ಹಾ, ಶೇಂಗಾ ಹಿಂಡಿ.
ಕ್ಯಾಲ್ಸಿಯಂ, ಲಿವರ್ ಟಾನಿಕ್ ರೀ. ಹ್ಞೂ ರೀ, ಶೇಂಗಾ ಹಿಂಡ್ರಿ, ಕಾನ್ಸಂಟ್ರೇಟ್ ಫೀಡ್ಗಳು ಬರ್ತಾವಲ್ಲ ಅವನ್ರಿ, ಅಲ್ಲಿ ಒಬ್ರು ಹಾಕ್ತಾರ್ರಿ. ಆಮೇಲೆ ಇಲ್ಲಿ ಒಬ್ರು ಚೀಲಕ್ಕೆ ಒಬ್ರು ನಿಲ್ತಾರ್ರಿ. ಆಮೇಲೆ ಏನಂತಾರಲ್ಲ ಇಲ್ಲಿ ಒಬ್ರು ತಂದ್ ಕೊಡಾಕ, ಆಮೇಲೆ ಬಾಯಿ ಹೊಲ್ಯಾಕ ಇಲ್ಲಿ ಒಬ್ರು ವೇಟ್ ವೇಯಿಂಗ್ ಸ್ಕೇಲ್ಗೆ ಇಲ್ಲಿ ಒಬ್ರು ನಿಲ್ತಾರೆ. ನಾಲ್ಕು ಮಂದಿ ಮೇಲೆ ಕೆಲಸ ಸರ್.
ಹ್ಮ್ ಹ್ಮ್. ಅದು ಪೆನ್ಸಿಲ್ ಮಷಿನ್ ರೀ ಅದು?
ಹಾ, ಪೆನ್ಸಿಲ್ ಹಿಂಡಿ ಸರ್ ಅದು. ಪೆನ್ಸಿಲ್ ಅದ್ರಲ್ಲಿ ಅದು ಈ ಕಡೆ ಅರುಣ್ ಇನ್ನೊಂದ್ ಐತಿ ಸರ್ ಅದ. ಅದು ಅದು ಅದ ಪೆನ್ಸಿಲ್ ಹಿಂಡಿ ಆರ್ಸೋದ್ರಿ ಅದು.
ಹ್ಮ್ ಹ್ಮ್ ಪೆನ್ಸಿಲ್ ಇಂಡಿಯನ್ ಆರ್ಸೋದ್ರಿ.
ಆರ್ಸೋದ್ರಿ, ಹಾ.
ಅದು ಹಾ ಹಾ, ಅದು ಮೂಮೆಂಟ್ ಹಾಕಿದ್ರಿ.
ಹ್ಞೂ ರೀ. ಈಗ ಏನಾಕೈತಿ ಸರ್, ಇದು ಸ್ವಲ್ಪ ಊರಾಗನ ಜಾಗ ಆಯ್ತಂದ್ರೆ ಹಿಂದೊಂದು ಗುಡಾವಣ ಸರ್ ಅಲ್ಲಿ ಆಚೆ ಕಡೆ ಹಿಂದ್ರಿ.
ಹ್ಮ್ ಹ್ಮ್
ನಾವು ಎಕ್ಸ್ಟ್ರಾ ಏನ್ ಗೊಂಜಾಳ ಬರ್ತೈತಿ, ಏನ್ ಸೋಯಾ ಲೋಡ್ ಬರ್ತೈತಿಲ್ಲ, ಅಲ್ಲಿ ಇಡ್ಸ್ಕೊತೀರಿ.
ಹ್ಮ್ ಹ್ಮ್
ಇಲ್ಲಿ ಎಷ್ಟ್ ಬೇಕಲ್ಲ ಅಟ್ಟ ಇಟ್ಕೊಂಡ ಮಾಡ್ಕೊಂಡ್ಬಿಡ್ತೀವಿ.
ಹ್ಮ್ ಹ್ಮ್
ಆಮೇಲೆ ರೀ ಇವು ನೀವು ನೋಡ್ಬೋದು, ಇಲ್ಲಿ ಕಂಪಲ್ಸರಿ ಏನಂತಲ್ಲ ಶೇಂಗಾ ಹಿಂಡಿ ಇದು ಬರ್ತೈತ್ರಿ. ಬರ್ರಿ ಸರ್.
ಏನ್ರಿ ಇದು ಶೇಂಗಾ?
ಇದು ಶೇಂಗಾ ಹಿಂಡಿ. ಈ ಶೇಂಗಾ ಹಿಂಡಿ ಮೊದಲು ಏನಂತಾರಲ್ಲ, ಇದನ್ನ ಟೆನ್ ಎಂ ಎಂ ಜಾಳಿಯಲ್ಲಿ ನಾವು ಪುಡಿ ಮಾಡ್ಕೋತೀವಿ.
ನೀವು ಮಾಡ್ಕೋತ್ರಿ ಒಳ್ಳೆ?
ಹಾ, ಮಾಡ್ಕೋತೀವಿ. ಈ ಟೆನ್ ಎಂ ಎಂ ಜಾಳಿ ಒಳಗೆ ಇದನ್ನ ಪುಡಿ ಮಾಡ್ಕಿಸಿಂದ ಏನಂತಾರಲ್ಲ ಆ, ಅದಕ್ಕೆ ಮಿಕ್ಸ್ ಹೊಡಿತೀವಿ.
ಹ್ಮ್ ಹ್ಮ್
ಈ ತರ ಕಂಪಲ್ಸರಿ ಏನಂತಾರಲ್ಲ ಇದು ಇದಾಗಬೇಕು. ಟೆನ್ ಎಂ ಎಂ ಜಾಳಿ ಒಳಗೆ ಫೀಡ್ ಮಾಡ್ತೀವಿ, ಪಿ- ಆ, ಪುಡಿ ಮಾಡಿ ಹಾಕಿಬಿಡ್ತೀವಿ. ಡೈರೆಕ್ಟ್ ಹಾಕೋದ್ರಿಂದ ಏನಾಕೈತೆ ಅಂದ್ರೆ, ಇದು ಸಿಕ್ಸ್ ಎಂ ಎಂ ಹಾಕಿರ್ತಾರಲ್ಲ ಸರ್, ಸಿಕ್ಸ್ ಎಂ ಎಂ ಹಾಕೋದ್ರಿಂದ ಏನಾಗ್ಬಿಡುತ್ತೆ, ಇದು ಪುಡಿ ಭಾಳ ಆಕೈತ್ರಿ.
ಪುಡಿ ಭಾಳ ಆಗ್ಬಿಡ್ತದೆ.
ಪುಡಿ ಭಾಳ ಆಗ್ಬಿಡುತ್ತೆ. ಅದಕ್ಕೆ ಏನಂತಲ್ಲ ಇದೊಂದು ಏನಂತ ಟೆನ್ ಎಂ ಎಂ ಒಳಗೆ ಮಿಕ್ಸ್ ಮಾಡ್ತೀವಿ. ಟೆನ್ ಎಂ ಎಂ ಪುಡಿ ಮಾಡಿ ಆ ಡೈರೆಕ್ಟ್ ಮಿಕ್ಸ್ ಮಾಡಿಬಿಡ್ತೀವಿ. ಇದು ಕಂಪಲ್ಸರಿ ಶೇಂಗಾ ಹಿಂಡಿ ಏನಂತಾರಲ್ಲ, ಆ, ನಾವು ಡೇ ಒನ್ ಇಂದಾನು ಶೇಂಗಾ ಹಿಂಡಿ ಮಿಕ್ಸ್ ಮಾಡ್ಕೋತ ಬಂದಿವಿ.
ಹ್ಮ್ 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 ಇದೇನ್ರಿ ಇದು?
ಶೇಂಗಾ ಹಿಂಡಿದ ಅದೊಂದು ಹಾಕಿ ಬಿಡ್ತೀವಿ. ಇದು ಸೋಯಾ ಸರ್.
ಸೋಯಾಬೀನ್ ರೀ. ಹ್ಮ್ ಹ್ಮ್
ಇದು ಸೋಯಾ ನಾ ಹೇಳಿಲ್ಲ ಸರ್ ನಿಮಗೆ, ಕಂಪಲ್ಸರಿ ಆರ್ಕಿ ಗೋಲ್ಡ್ ಯೂಸ್ ಮಾಡ್ತೀವಿ ಅಂತ ಹೇಳಿ ನಾವು. ನಾವು ಇನ್ನೊಂದ್ ತರ ಸೋಯಾ ಸಿಗುತ್ತೆ ಇದ್ರಾಗ.
ಹ್ಮ್ ಹ್ಮ್ ಹ್ಮ್
ಈ ಆ ಸೋಯಾಕ ಈ ಸೋಯಾಕ ಮೂರು ರೂಪಾಯಿ ರೇಟ್ ಡಿಫ್ರೆನ್ಸ್ ಅದ ಸರ್.
ಹ್ಮ್ ಹ್ಮ್ ಹ್ಮ್
ನಾವು ಅದಕ್ಕೆ ಏನಂತಾರಲ್ಲ ಇದು ಗೋಲ್ಡನ್ ಯೂಸ್ ಮಾಡ್ಬಿಡ್ತೀವಿ ಸರ್.
ಹ್ಮ್ ಹ್ಮ್
ಇದಕ್ಕೆ ಪ್ರೋಟೀನ್ಕ್ ಅದಕ್ಕೆ ವ್ಯತ್ಯಾಸ ಇದೆ ಸರ್.
ಹ್ಮ್ ಹ್ಮ್
ಅದು ಇನ್ನೊಂದು ನಲವತ್ತ ಒಂದ್ ಪರ್ಸೆಂಟ್ ಹೇಳ್ತಾರ ಅವ್ರ, ನಲವತ್ ಪರ್ಸೆಂಟ್ ಆಜು ಬಾಜು ಬರತ್ರಿ ಅದು ಪ್ರೋಟೀನ್ ಪರ್ಸೆಂಟೇಜ್. ಇದು ನಲವತ್ತೆಂಟು ಬರ್ತೈತ್ರಿ. ನಲವತ್ತೆಂಟು ಅಂದ್ರೆ ನಲವತ್ತೇಳು ಅಂತೂ ಕಂಪಲ್ಸರಿ ಬರತ್ರಿ.
ಬರ್ತದ್ರಿ. ಹಾ, ತೋರ್ಸ್ರಿ ನೋಡೋಣ.
ಈ ತರ ಬರುತ್ತೆ ಸರ್.
ಆ, ಪುಡಿ ರೀ ಇದು?
ಹಾಂ ರೀ, ಸೋಯಾ ಪುಡಿ ಇದು. ಸೋಯಾ ಡಿವೋಸ್.
Okay sir, okay okay.
ಹದಿನೈದು ಕಿಲೋಮೀಟರ್, ಮಾಲಿಂಪುರ ಹದಿನೈದು ಕಿಲೋಮೀಟರ್ ರೀ. ನಮ್ದು ಆಕ್ಚುಲಿ ಮೂಡಲಗಿ ತಾಲೂಕು ರೀ, ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕು ರೀ. ಯಾರಿಗೆ ನಿಮ್ಮ ಆಜು ಬಾಜು ರೀ ಎಲ್ಲೇ ಫೀಡ್ ಬೇಕಾದ್ರೂ ಏನಂತಲ್ಲ ನಾವು ಸಪ್ಲೈ ಕೊಡ್ತೀವಿ. ನೀವು ಬಂದು ಒಯ್ಯೋದ್ರಿಂದ ಏನಂತಲ್ಲ ಒಂದು ಇಪ್ಪತ್ತೈದು ಮೂವತ್ತು ರೂಪಾಯಿ ರೇಟ್ ಕಡಿಮೆ ಆಕೈತ್ರಿ. ಇಲ್ಲಪ್ಪ ನಮಗ ನೀವು ಬಂದು ಡೆಲಿವರಿನ ಕೊಡಪ್ಪ ಅಂತಾರೆ ನಮ್ದು ವೆಹಿಕಲ್ ಐತ್ರಿ. ಮಿನಿಮಮ್ ಎರಡು ಟನ್ ನೀವು ಆರ್ಡರ್ ಕೊಟ್ಟಿರಪ್ಪ ಅಂತಾರೆ ನೀವು ಹೇಳಿದಂಥ ಜಾಗಕ್ಕೆ ನಾವು ಸಪ್ಲೈ ಕೊಡ್ತೀವಿ, ಡೆಲಿವರಿ ಕೊಡ್ತೀವಿ. ಆದ್ರೆ ನೀವು ಹಾಗೆ ಬಂದು ಹೋದ್ರಂತೂ ಭಾಳ ಚಲೋ, ಸ್ವಲ್ಪ ರೇಟ್ ಕಡಿಮೆ ಆಕೈತಿ. ಇಲ್ಲಪ್ಪ ನಾವು ಟ್ರಾನ್ಸ್ಪೋರ್ಟ್ ಚಾರ್ಜ್ ಕೊಡ್ತೀವಿ ಬಂದು ಕೊಟ್ರ ಅಂದ್ರೆ ನಮ್ದು ವೆಹಿಕಲ್ ಐತಿ, ನಾವು ಡೆಲಿವರಿ ಕೊಡ್ತೀವಿ. ಎಲ್ಲೇ ಸುತ್ತಮುತ್ತ ನಿಮ್ಗೆ ಫೀಡ್ ಬೇಕಾದ್ರೂ ನಮ್ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ದು ಕಾಂಟ್ಯಾಕ್ಟ್ ನಂಬರ್ ಏನಂತಲ್ಲ ನೀವು ಇದನ್ನ ಮಾಡಿ ಸರ್, ಇದ್ರಾಗ ಹಾಕ್ರಿ.
ಓಕೆ ಸರ್, ಎರಡು ಚೀಲ ಮೂರು ಚೀಲ ಐದು ಚೀಲ ಬೇಕಂದ್ರೆ ಬಂದು ಒಯ್ಬೋದು.
ಹಾ, ನೀವು ಬಂದು ಒಯ್ಬೋದು ಸರ್, ಇಲ್ಲಿ ಇಲ್ಲೇ ಬಂದು ಒಯ್ಬೋದು ರೀ.
ಹ್ಞೂ ಹ್ಞೂ
ಇನ್ನೂ ಒಂದ್ಸರ ನಮ್ಮದು ಪ್ಲಸ್ ಪಾಯಿಂಟ್ ರೀ, ಏನ್ ಗೊತ್ತೈತಂದ್ರೆ ಎರಡು ಚೀಲ ಒಯ್ಲಿ ಒಂದೇ ಚೀಲ ಒಯ್ಲ್ರಿ, ಹೋಲ್ಸೇಲ್ ರೇಟೇ ಕೊಡ್ತೇನೆ.
ಹ್ಞೂ ಹ್ಞೂ ಹೋಲ್ಸೇಲ್ ರೇಟ್.
ಹಾ, ಇಲ್ಲಿ ಬಂದು ಹೋದ್ರೆ ಏನಂತಲ್ಲ ನೀವು ಹೋಲ್ಸೇಲ್ ರೇಟ್ನಾಗ ಒಂದ್ ಚೀಲ ಎರಡು ಚೀಲ ತಗೋಬಹುದು, ಏನ್ ತೊಂದರೆ ಇಲ್ಲ.
Okay sir.
ಹಾ, ಯಾಕಂದ್ರೆ ನಾವು ಫಾರ್ಮರ್ಸಿಗೆ ಅನುಕೂಲ ಆಗ್ಲತ್ತನ ಮಾಡಿದ್ರಿ. ಮತ್ತೆ ಈ ಸಣ್ಣ ಫಾರ್ಮ್ ಇರ್ತಾವ್ರ, ಐದನ ಐದ್ ಮರಿ ಹತ್ತು ಮರಿ ಸಾಕವ್ರಿ ಪಾಪ, ಒಂದ್ ಚೀಲ ಎರಡ್ ಚೀಲ ಬೇಕಾಗಿರುತ್ತೆ ಅವ್ರಿಗೆ. ಯಾಕಂದ್ರೆ ಅಷ್ಟೇ ಸೈಕಲ್ ಮೋಟರ್ ಮೇಲೆ ಒಯ್ಯೋರು ಇರ್ತಾರೆ, ಬಂದು ಒಯ್ಬೋದು, ಏನ್ ತೊಂದರೆ ಇಲ್ಲ.
ಹ್ಞೂ ಹ್ಞೂ ಇಲ್ಲಿ ಬಜಾರ್ನಾಗ ಎಲ್ಲಾರ ಅಂಗಡಿಯಾಗ ಸಪ್ಲೈ ಐತೇನ್ರಿ?
ನಾವು ಏನ್
ಅಂದ್ರೆ ಬಾಜಾರಿಗೆ ಬಂದಿರ್ತಾರಲ್ಲ ಅದಕ್ಕೆ
ಹ್ಞೂ ರೀ, ಇಲ್ಲಿ ನಮ್ಮಲ್ಲಿ ಮುದೋಳಕ್ ಐತಿ ಸರ್, ಮುದೋಳಕ್ ಐತ್ರಿ.
ಮೊದಲೈತಾ?
ಮುದೋಳಕ್ ಬೇಕಂದ್ರೆ ಇಲ್ಲಿ ತಗೋಬೋದ್ರಿ.
ಹ್ಞೂ ಹ್ಞೂ
ಗೋಕಾಕ್ ಐತ್ರಿ. ಗೋಕಾಕಣ ಏನಂತಲ್ಲ ಗ್ಯಾಪ್ಸ್ ಅಂತ ಹೇಳಿ ಒಂದು ಕುರಿ ಸೊಸೈಟಿ ಐತ್ರಿ. ಆ ಕುರಿ ಸೊಸೈಟಿ ಒಳಗೆ ನಮ್ಗೆ ಸಪ್ಲೈ ಐತ್ರಿ.
ಹ್ಞೂ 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 ಈ ಕಡೆ ಕೇರೂರು
ಹ್ಮ್ ಕೆಲವು ಸೈಡ್ ಆ ಕಡೆ ಫಾರ್ಮ್ ಅದಾವ್ರಿ ಸರ್, ಆದ್ರೆ ಅಂಗಡಿಗಳು ಇನ್ನ ಕಾಂಟ್ಯಾಕ್ಟ್ ಮಾಡಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಇನ್ನು ಮುಂದಿನ ಇದ್ರಾಗ ಕಾಂಟ್ಯಾಕ್ಟ್ ಮಾಡಿ ಅಲ್ಲಿ ಅಂಗಡಿಗಳಿಗೆ ಕೊಡೋ ವ್ಯವಸ್ಥೆ ಮಾಡ್ತೀವಿ.
ಹ್ಞೂ ಓಕೆ, ಅಂದ್ರೆ ನಿಮ್ದು ಮತ್ತೆ ಈ ಕಡೆ ದೂರ ದೂರ ಬೆಂಗಳೂರು, ಗೌರಿಬಿದ್ನೂರು ಈ ಕಡೆ ಇರಬೇಕಂದ್ರೆ
ಆ ಕಡೆ ಬೇಕಂದ್ರೆ ಸರ್ ನೀವು ಗಾಡಿ ಕಳಿಸ್ರೆ ನಾವು ಸಪ್ಲೈ ಕೊಡ್ತೀವಿ ಸರ್.
ಹ್ಞೂ ಹ್ಞೂ
ಎಲ್ಲೇ ಹೋದ್ರು ಏನಂತ ನೀವು ಎಲ್ಲಿ ದೂರ ಬೇಕಂದ್ರೆ ಏನಂತಲ್ಲ ಸಪ್ಲೈ ಕೊಡ್ತೀವಿ. ನೀವು ಬಂದು ಹೋದ್ರಂತೂ ಚಲೋ ರೀ.
ಹ್ಞೂ
ಹಾ, ನಾವು ದೂರ ಆಕೈತಲ್ಲ, ಟ್ರಾನ್ಸ್ಪೋರ್ಟ್ ಚಾರ್ಜ್ ನಮಗೂ ಇದಾಕೈತ್ರಿ. ನೀವು ಅವರಾಗೆ ಬಂದು ಹೋದ್ರೆ ಏನಂತಲ್ಲ ನಾವು ಸಪ್ಲೈ ಕೊಡ್ತೀವಿ, ಬಂದು ಒಯ್ಬೋದು sir.
ಹ್ಞೂ ಹ್ಞೂ Okay sir, thank you sir, thank you.
Okay sir, ನಮಸ್ಕಾರ.
ದೋಸ್ತರು ನೋಡ್ರಿ, ನಿಮ್ಗೆ ಏನಾರ ಕುರಿ ಕೂದಲ ಕಟ್ ಮಾಡಕ್ಕೆ ಮಷಿನ್ ಬೇಕಿದ್ರೆ ನಮ್ಮ ಹತ್ರ ಒಳ್ಳೆ ಬ್ರ್ಯಾಂಡೆಡ್ ಮಷಿನ್ಗಳು ಸಿಗ್ತಾವು, ನೋಡ್ಬೋದು. ಇದಕ್ಕೆ ಬ್ಲೇಡ್ ಆಗಿರ್ಬೋದು, ಇದಕ್ಕೆ ಹಾಕಕ್ಕೆ ಕ್ಯಾಪ್ ಆಗಿರ್ಬೋದು, ಒಳ್ಳೆ ಬ್ರ್ಯಾಂಡೆಡ್ ಸಿಗ್ತಾವು. ಮತ್ತು ನಿಮಗೆ ಸರ್ವಿಸ್ ಕೂಡ ಐತಿ. ನೀವು ಬೇರೆ ಕಡೆ ತೊಗೊಂಡ್ರೆ ನಿಮಗೆ ಸರ್ವಿಸ್ ಆಗಲ್ಲ. ಮಷಿನ್ ಏನ್ರ ಕೆಳಗೆ ಬಿದ್ದರೆ ಕರೆಕ್ಟ್ ಅದು ಮೆಟೀರಿಯಲ್ ನಿಮ್ಮ ಹತ್ರ ಸಿಗಲ್ಲ. ನಮ್ಮ ಹತ್ರ ಮೆಟೀರಿಯಲ್ ವಿತ್ ಸರ್ವಿಸು ವಿತ್ ನಿಮ್ಮ ಗ್ಯಾರಂಟಿ ಜೊತೆ ನಾವು ಮಷಿನ್ ಕೊಡ್ತೀವಿ. ಹಂಗೆ ಯಾರು ಇಂಟ್ರೆಸ್ಟ್ ಪರ್ಸನ್ ಇದ್ರೆ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ, ಮಾತಾಡ್ರಿ.